ಹಾಯ್, ಹಲೋ ಅಂಡ್ ನಮಸ್ತೆ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಸೊ ಈ ಅಧ್ಯಾಯದ ಕೊನೆಯ ವಿಡಿಯೋ. ಸೊ ಬಹಳ ಸಣ್ಣ ಚಾಪ್ಟರ್ ಅದ, ಸೊ ಬಹಳ ಸಿಂಪಲ್ ಆಗಿರುವಂತಹ ಚಾಪ್ಟರ್ ಅದ. ಇದನ್ನ ಈ ಕೊನೆಯ ವಿಡಿಯೋದಲ್ಲಿ ಮುಗಿಸೋಣ. ಸೊ ಓಕೆ, ಸೊ ಸಮಗ್ರ ಆರ್ಥಿಕ ಪೂರೈಕೆ ಸಮತೋಲನ ಅಥವಾ ಪೂರೈಕೆ ಭಾಗ ಅಂತ ಹೇಳಿ ಕರೀತಾರೆ, ಅಥವಾ ಸಮಗ್ರ ಆರ್ಥಿಕ ಪೂರೈಕೆ ಅಂದ್ಬಿಡ್ರಿ. ಸಮಗ್ರ ಆರ್ಥಿಕ ಪೂರೈಕೆ ಅಂದ್ರೆ ಟೋಟಲ್ ಆಗಿ ಆರ್ಥಿಕತೆಯಲ್ಲಿ ಮೂರೂ ವಲಯಗಳು, ಹೌದಾ, ಮೂರು ವಲಯಗಳಿಗೆ ಎಷ್ಟು ಪ್ರಮಾಣದಲ್ಲಿ ಪೂರೈಕೆ ಆಗ್ತದಲ್ಲ ಅದನ್ನ ಸಮಗ್ರ ಆರ್ಥಿಕ ಪೂರೈಕೆ ಅಂತೇಳಿ ಕರಿತೀವಿ. ಆದರೆ ಸಮಗ್ರ ಆರ್ಥಿಕ ಪೂರೈಕೆಯು ಬೆಲೆ ಮಟ್ಟ ಸ್ಥಿರವಾಗಿದೆ ಅಂದುಕೊಂಡು ನಾವು ಎಲ್ಲಾ ಸಂಪನ್ಮೂಲಗಳನ್ನು ಬಳಸ್ತೀವಿ. ಆದ್ರ ಜಿ ಡಿ ಪಿ ಹೆಚ್ಚಾಗ್ತದೆ ಅಂತೇಳಿ ಪೂರೈಕೆ ಪ್ರಮಾಣ ಹೆಚ್ಚಾಗುವುದಿಲ್ಲ. ಇಲ್ಲಿ ನಾವು ಏನ್ ಹೇಳಕೊಂತೀವಿ ಅಂದ್ರ ಸಮಗ್ರ ಪೂರೈಕೆ ಅಂದ್ರೆ ದೇಶದಲ್ಲಿ ವಸ್ತುಗಳ ಪೂರೈಕೆ ಆಗುವಂತಹ ಪ್ರಮಾಣವನ್ನ ಸಮಗ್ರ ಪೂರೈಕೆ ಅಂತೇಳಿ ಕರಿತೀವಿ. ಜಿ ಡಿ ಪಿ ಅಂತ ಹೇಳಿ ಬಂದಿರ್ತದೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಯಾವ್ದು ಸಂಪೂರ್ಣವಾಗಿ ಈ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತೇಳಿ ಒಂದು ಅಧ್ಯಾಯ ಅದ, ಅಲ್ಲಿ ನಿಮ್ಗೆ ಗೊತ್ತಿರ್ತದ. ಸೊ ಜಿ ಡಿ ಪಿ ಯಾವುದೇ ಮಟ್ಟದಲ್ಲಿದ್ದರೂ ಅಷ್ಟೇ ಪ್ರಮಾಣದ ಪೂರೈಕೆಯಾಗುತ್ತದೆ, ಬೆಲೆ ಮಟ್ಟ ಯಾವುದೇ ಪಾತ್ರವನ್ನು ನಿರ್ವಹಿಸುವುದಿಲ್ಲ ಅಂತೇಳಿ ಇಲ್ಲಿ ಹೇಳ್ತಾರ. ಅಂದ್ರೆ ಸಮಗ್ರ ಪೂರೈಕೆ ಅಂದ್ರ ಆರ್ಥಿಕತೆಯಲ್ಲಿ ಸಂಪೂರ್ಣವಾಗಿ ಪೂರೈಕೆಯಾಗುವಂತಹ ಮಟ್ಟವನ್ನ ಸಮಗ್ರ ಪೂರೈಕೆ ಅಂತೇಳಿ ಕರೀತಾರ. ಒಂದು ಆರ್ಥಿಕ ಸಿದ್ಧಾಂತದಲ್ಲಿ ಬೆಲೆ ಮಟ್ಟ ಸ್ಥಿರವಾಗಿದೆ ಅಂದುಕೊಂಡು ಎಲ್ಲಾ ಸಂಪನ್ಮೂಲಗಳು ಲಭ್ಯವಾಗುವುದರಿಂದ ಸಮಗ್ರ ಪೂರೈಕೆ ಜಿ ಡಿ ಪಿಯ ಮೇಲಕ್ಕೆ ಮತ್ತು ಕೆಳಕ್ಕೆ ಸ್ಥಿರವಾಗಿ ಅಥವಾ ಸುಲಭವಾಗಿ ಏನಾಗ್ತದೆ ಚಲಿಸ್ತದ ಅಂತೇಳಿ ನೋಡ್ತೀವಿ. ಇನ್ನು ಬಹಳ ಸಿಂಪಲ್, ಇನ್ನೂ ಈಸಿ ಹೋಗುನು. ನಿಮ್ದು ಒಂದು ಟೆನ್ ಎಕರ್ ಲ್ಯಾಂಡ್ ಅದ ತಿಳ್ಕೊಳ್ಳಿ. ಟೆನ್ ಎಕರ್ ಲ್ಯಾಂಡ್ ಅದ. ಟೆನ್ ಎಕರ್ ಲ್ಯಾಂಡ್ ನೀವೇನ್ ಮಾಡ್ತೀರಿ, ನೂರು ನೂರು ಚೀಲಗಳನ್ನ ನೂರು ಚೀಲಗಳನ್ನ ನೀವೇನ್ ಮಾಡ್ತೀರಿ, ನೂರು ಚೀಲ ಜೋಳವನ್ನ ಬೆಳಿತೀರಿ ಜೋಳವನ್ನ ಬೆಳಿತೀರಿ ಹೌದಾ? ಹತ್ತು ಎಕರೆ ಹೊಲದಾಗ ನೀವು ನೂರು ಚೀಲ ಜೋಳವನ್ನ ಬೆಳಿತೀರಿ ಅಂತೇಳಿ ಅನ್ಕೊಳ್ರಿ. ಈಗ ಈ ವರ್ಷ ನಮ್ಮದು G D P G D P ಏನಾಗ್ಯದಪ್ಪ ಅಂದ್ರ ಹತ್ತು ಪರ್ಸೆಂಟ್ ಆದಂತ ಅನ್ಕೊಳ್ರಿ, ಹೌದಾ? ಎಷ್ಟು ಇದ್ದಿದ್ದು ಅದು ನಮಗೆ ಬೇಕಾಗಿಲ್ಲ ರಿಯಾಲಿಟಿ. ಸೊ ಹತ್ತು ಪರ್ಸೆಂಟ್ ಆದತ್ ಅನ್ಕೋರಿ. ಜಿ ಡಿ ಪಿ ಮುಂದ್ ವರ್ಷ ಇಪ್ಪತ್ತು ಪರ್ಸೆಂಟ್ ಆಯ್ತಪ್ಪ, ಇಪ್ಪತ್ತು ಪರ್ಸೆಂಟ್ ಆಯ್ತು. ನಿಮ್ಮ ನೂರು ಚೀಲ ಬೆಳೆದ ಐದ್ನೂರು ಚೀಲ ಬೆಳೀತೇನೆ, ಇಪ್ಪತ್ತು ಪರ್ಸೆಂಟ್ ಆಗಿರುತ್ತೆ ಇಲ್ಲ. ಪೂರೈಕೆ ಏನ್ ನಿಮ್ದು ನೂರೇ ಚೀಲ. ಜಿ ಡಿ ಪಿ ನಾಗತ್ತೇನು ಐದು ಪರ್ಸೆಂಟ್ ಆಯ್ತು, ಜಿ ಡಿ ಪಿ ಐದು ಪರ್ಸೆಂಟ್ ಆಯ್ತು. ಜಿ ಡಿ ಪಿ ಕಡಿಮೆ ಇರುತ್ತೆ, ನೀವು ಐದು ಚೀಲ ಬೆಳೆದಿರ್ತೀರಿ ಇಲ್ಲ. ನಿಮ್ಮ ಹೊಲದಾಗ ಕೆಪಾಸಿಟಿ ಏಟದ ಬೆಳೆಯೋದು ನೂರೇ ಅದ. ಹಂಗಾಗಿ ಜಿ ಡಿ ಪಿ ಯಾವ ಮಟ್ಟದಲ್ಲಿದ್ದರೂ ಅಷ್ಟೇ ಪ್ರಮಾಣದ ಪೂರೈಕೆ ಆಗುತ್ತದೆ ಮತ್ತು ಬೆಲೆ ಮಟ್ಟ ಯಾವುದೇ ಪಾತ್ರವನ್ನು ನಿರ್ವಹಿಸುವುದಿಲ್ಲ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಇದನ್ನು ರೇಖಾಚಿತ್ರದ ಮೂಲಕ ನೋಡುವುದಾದ್ರ ಸೊ ಇಲ್ಲಿ ಜಿ ಡಿ ಪಿ ಅನ್ನೋದು ಏನಾಗ್ಯದ ಅಂದ್ರ ಆ ಸಾವಿರಕ್ಕೆ ಬದಲಾವಣೆ ಆಗ್ಯದ, ಬಟ್ ಸಮಗ್ರ ಪೂರೈಕೆ ಮಾತ್ರ ಏನಾಗ್ಯದ ಅಂದ್ರ ತನ್ನ ಕಾನ್ಸ್ಟೆಂಟ್ ಸ್ಥಿತಿಯನ್ನ, ಹೌದಾ, ಎಷ್ಟೇ ಬದಲಾವಣೆ ಆಗಲಿ ಜಿ ಡಿ ಪಿಯಲ್ಲಿ ತನ್ನ ಕಾನ್ಸ್ಟೆಂಟ್ ಆಗಿರುವಂತಹ ಸ್ಥಿತಿಯನ್ನ ಅದು ಏನ್ ಮಾಡ್ಕೊಂಡು ಹೋಗ್ಯದ ಅಂದ್ರ ಕಾಯ್ಕೊಂಡು ಹೋಗಿರೋದನ್ನ ನಾವು ನೋಡಬಹುದು. ಸೊ ಮೇಲಿನ ರೇಖಾಚಿತ್ರದಲ್ಲಿ ಎಕ್ಸ್ ಅಕ್ಷದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ ಮೇಲಿನ ರೇಖಾಚಿತ್ರದಲ್ಲಿ ಸನ್ನಿವೇಶವನ್ನು ನಲವತ್ತೈದು ಡಿಗ್ರಿ, ಹೌದಾ, ರೇಖಾಚಿತ್ರದಲ್ಲಿ ತೋರಿಸಲಾಗಿದೆ. ಮೇಲಿನ ರೇಖಾಚಿತ್ರ ಪ್ರತಿಯೊಂದು ಬಿಂದು ಒಂದೇ ರೀತಿ ಸಮಾನಾಂತರ ಹಾಗೂ ಲಂಬಾಂತರ ನಿರ್ದೇಶಕ ಬಿಂದುಗಳನ್ನು ಹೊಂದಿರುವುದನ್ನ ತೋರಿಸ್ತದ. ಈ ರೇಖಾಚಿತ್ರದಲ್ಲಿ ಜಿ ಡಿ ಪಿಯು ಸಾವಿರ ಆಗಿದೆ ಎಂಬುದನ್ನು ತೋರಿಸಿದೆ. ಜಿ ಡಿ ಪಿ ಸಾವಿರ ಆದಾಗ ಸರಕುಗಳ ಮೌಲ್ಯ ಪೂರೈಕೆಯಾಗುತ್ತದೆ ಎಂದು ಅರ್ಥ. ಅದೇ ರೀತಿ ಎ ಬಿಂದುವಿನಲ್ಲಿ ಏನಾಗ್ತದಂದ್ರ ನಲವತ್ತೈದು ಡಿಗ್ರಿಯನ್ನ ಇದು ಮಾ ಅದು ಕೋನವನ್ನ ಸೃಷ್ಟಿಸುವಂತ ಕೆಲಸ ಮಾಡ್ತದ. ಓವರ್ ಆಲ್ ಆಗಿ ತಿಳ್ಕೊಂಬಿಡ್ರಿ. ಸೊ ಜಿ ಡಿ ಪಿಯಲ್ಲಿ ಯಾವುದೇ ಬದಲಾವಣೆಯಾದರೂ ವಸ್ತುಗಳ ಪೂರೈಕೆಯಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗುವುದಿಲ್ಲ. ಅಷ್ಟೇ ಪ್ರಮಾಣದ ಏನಾಗ್ತದಂದ್ರ ವಸ್ತುಗಳು ನಮಗ ಪೂರೈಕೆ ಆಗ್ತಾವ ಅಂತೇಳಿ ಈ ಕಾನ್ಸೆಪ್ಟ್ ನಮಗೆ ತಿಳಿಸಿಕೊಡ್ತದ. This concept was very important ನೋಡ್ರಿ. ಮಿತವ್ಯಯದ ವಿರೋಧಾಭಾಸ ಈ ಪ್ರಶ್ನೆಯನ್ನ ಕಂಪಲ್ಸರಿ ಕೇಳ್ತಾರೆ. ಹಾಗಾಗಿ ಮಿತವ್ಯಯದ ವಿರೋಧಾಭಾಸವನ್ನ ನಾವು ಡಿಸ್ಕಷನ್ ಮಾಡೋಣ. ಮಿತವ್ಯಯದ ವಿರೋಧಾಭಾಸ ಅಂತೇಳಿ ಅಂದಾಗ ಮಿತವ್ಯಯ ಅಂದ್ರೆ ಏನು? ಉಳಿತಾಯ. ಮಿತವ್ಯಯ ಅಂದ್ರ ಉಳಿತಾಯ. ಸೊ ಉಳಿತಾಯ ಉಳಿತಾಯ ಮಾಡುವುದು ತಪ್ಪು ಅಂತೇಳಿ ಹೇಳ್ತಾರೆ. ಉಳಿತಾಯ ಮಾಡುವುದು ತಪ್ಪು ಅಂತ ಹೇಳಿ ಹೇಳ್ತಾರೆ. ಮಿತವ್ಯಯ ವಿರೋಧ ಭಾಸ, ಉಳಿತಾಯ ವಿರೋಧ, ಉಳಿತಾಯ ಮಾಡುವುದು ತಪ್ಪು ಅಂತೇಳಿ ಅಂದಂಗೆ ಈ ಕಾನ್ಸೆಪ್ಟ್ ಹೆಸರು. ಸೊ ಮಿತವ್ಯಯದ ವಿರೋಧಾಭಾಸ ಎಂದರೆ ಒಂದು ಆರ್ಥಿಕತೆಯಲ್ಲಿ ಎಲ್ಲಾ ಜನರು ಉಳಿತಾಯ ಮಾಡುವ ಅನುಪಾತವನ್ನು ಹೆಚ್ಚಿಸಿದರೆ ಆರ್ಥಿಕತೆಯಲ್ಲಿ ಉಳಿತಾಯದ ಮೌಲ್ಯವು ಹೆಚ್ಚಾಗಬಹುದು, ಕಡಿಮೆಯಾಗಬಹುದು ಅಥವಾ ಬದಲಾಗದೆ ಸ್ಥಿರವಾಗಿರಬಹುದು. ಇದನ್ನು ಮಿತವ್ಯಯದ ವಿರೋಧಾಭಾಸ ಅಂತ ಹೇಳಿ ಕರೀತಾರೆ. ಎರಡು ಮಾರ್ಕ್ಸ್ ಪ್ರಶ್ನೆ ಬರ್ತದೆ, ಕ್ಲಿಯರ್ ಏನ್ ನೋಡ್ಕೊಡ್ರಿ. ಮಿತವ್ಯಯದ ವಿರೋಧಾಭಾಸ ಎಂದರೆ ಮಿತವ್ಯಯ ಅಂದ್ರೇನು? ಉಳಿತಾಯ. ಹಾಗಾಗಿ ಒಂದು ಆರ್ಥಿಕತೆಯಲ್ಲಿ ಎಲ್ಲಾ ಜನರು ಉಳಿತಾಯವನ್ನು ಪ್ರಾರಂಭಿಸಿದರೆ, ಎಲ್ಲಾ ಜನರು ಉಳಿತಾಯವನ್ನು ಮಾಡಿದರೆ ಆ ಅನುಪಾತ, ಹೌದಾ, ನಾರ್ಮಲ್ ಆಗಿ ಸಾವಿರ ರೂಪಾಯಿ ಉಳಿತಾಯ ಮಾಡ್ತಿದ್ರಂದ್ರ ಎರಡ್ ಸಾವಿರ ರೂಪಾಯಿ ಉಳಿತಾಯ ಮಾಡ್ಲಕತ್ತರು. ಆ ಸಮಯದಲ್ಲಿ ಉಳಿತಾಯದ ಪ್ರಮಾಣ ಹೆಚ್ಚರೇ ಆಗ್ಬಹುದು, ಕಡಿಮೆರೇ ಆಗ್ಬಹುದು, ಸ್ಥಿರವಾಗಿರೇ ಇರಬಹುದು. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರ ಮಿತವ್ಯಯದ ವಿರೋಧಾಭಾಸ ಅಂತೇಳಿ ಕರಿತೀವಿ. ಸೊ ಇದನ್ನ ಒಂದು ಉದಾಹರಣೆ ಮೂಲಕ ನಾವು ನೋಡೋದಾದ್ರ ಒಂದು ಉದಾಹರಣೆ ಮೂಲಕ ನೋಡುವುದಾದ್ರ ಪ್ರಾರಂಭದ ಸಮತೋಲನವು ಎರಡ್ನೂರ ಐವತ್ತು ಆಗಿದೆ ಅಥವಾ ನಿಮ್ಮ ಆದಾಯ ಎರಡ್ನೂರ ಐವತ್ತು ಆಗಿದೆ. ವೆಚ್ಚದ ಸಂರಚನೆಯಲ್ಲಿ ನಿಮ್ಮ ಆದಾಯ ಹೆಚ್ಚಾದಾಗ ನಿಮಗೆ ಏನಾಗ್ತಂದ್ರ ಪ್ರೇರಿತ ಅನುಭೋಗ, ಸ್ವಾಯತ್ತ ಅನುಭೋಗ ಅಂತೂ ಇದ್ದೇ ಇರ್ತದ. ನಿಮ್ಮ ಆದಾಯ ಹೆಚ್ಚಾದಂತ ಸಂದರ್ಭದಲ್ಲಿ ನೀವು ಪ್ರೇರಿತ ಪಲ್ಲಟಗಳು ಉಂಟಾಗ್ತದ. ಅವಾಗ ನೀವೇನು ವಿಚಾರ ಮಾಡ್ತೀರ ಅಂದ್ರ ನಾ ಪಗಾರ ಬಂದ ಅಂತೇಳಿ ಹುಚ್ಚು ಖರ್ಚು ಮಾಡಿದ್ರೆ ಹೆಂಗ, ನಾ ಏನ್ ಮಾಡ್ಬೇಕಂದ್ರ ಸ್ವಲ್ಪ ಪ್ರಮಾಣದ ಉಳಿತಾಯವನ್ನು ಮಾಡಬೇಕು ಅಂತೇಳಿ ನೀವು ಡಿಸೈಡ್ ಮಾಡ್ತೀರಿ. ಆರಂಭದಲ್ಲಿ ನೀವು ಸ್ವಾಯತ್ತ ಅನುಭೋಗದಲ್ಲಿ ಇರ್ತೀರಿ, ಮುಂದೆ ನೀವು ಜಾಬಿಗೆ ಹೋದಾಗ ಪ್ರೇರಿತ ಅನುಭೋಗಕ್ಕೆ ಒಳಗಾಗ್ತೀರಿ. ಆ ಪ್ರೇರಿತ ಅನುಭವದ ಒಳಗಾದಂತಹ ಸಂದರ್ಭದಲ್ಲಿ ನಿಮ್ ತಲೆ ಮತ್ತೊಂದು ಐಡಿಯಾ ಬರ್ತದೆ. ಏನು ಅಂತ ಹೇಳಿ ಅಂದಾಗ ಎಲ್ಲವನ್ನ ಖರ್ಚು ಮಾಡೋಣ ಬೇಡ, ಏನ್ ಮಾಡೋಣ, ಉಳಿತಾಯವನ್ನ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ತೀರಿ. ನಾರ್ಮಲ್ ಆಗಿ ಇಂಥ ಉಳಿತಾಯದ ಕನ್ಸೆಪ್ಟ್ಗಳು ಯಾವಾಗ ತಲೆ ಬರ್ತದಂದ್ರ ಯುದ್ಧಗಳಾದಂತಹ ಸಂದರ್ಭದಲ್ಲಿ, ವಿಪತ್ತುಗಳಾದಂತಹ ಸಂದರ್ಭದಲ್ಲಿ. ಮೊನ್ನೆ ಕರೋನಾ ಆಯ್ತು, ಯಾರ್ಯಾರು ಎಷ್ಟೆಷ್ಟು ಹಣ ಹೋಯ್ತು ಗೊತ್ತಿಲ್ಲ, ಹೌದಾ, ಹಾಸ್ಪಿಟ್ಲಿಗೆ ಹೋಯ್ತು. ಸೊ ಈ ರೀತಿ ವಿಪತ್ತು ಆದಂತಹ ಸಂದರ್ಭದಲ್ಲಿ ಸುನಾಮಿ ಆಯ್ತು, ಮನಿಗಳು ಬಿದ್ದು ಬಿಡ್ತಾವ, ಹೌದಾ, ಭೂಕಂಪಗಳಾಯ್ತು, ಅವಾಗ ಹಣ ಬೇಕಾಗ್ತದೆ. ಹಂಗಾಗಿ ಫ್ಯೂಚರ್ದಾಗ ಏನಾಗ್ತದೆ ಗೊತ್ತಿಲ್ಲ, ಅದಕ್ಕಾಗಿ ನಾವೇನ್ ಮಾಡ್ತೀವಿ ಅಂದ್ರ ಸ್ವಲ್ಪ ಪ್ರಮಾಣದ ಉಳಿತಾಯವನ್ನ ಮಾಡುವುದು ಅವಶ್ಯಕ ಅಂತೇಳಿ ನಾವು ನೋಡ್ತೀವಿ. ಆದರೆ ಸಂಪೂರ್ಣವಾಗಿ ಉಳಿತಾಯವನ್ನು ಮಾಡಿದರೆ ಆರ್ಥಿಕತೆಯ ಆರೋಗ್ಯವು ಹಾಳಾಗುತ್ತದೆ. ಹೆಂಗಾಳಾಗ್ತದೆ ಸರ್ ಉಳಿತಾಯ ಮಾಡಿದ್ರ ನಮ್ಮ ಮನಿ ಚಲೋ ಆಗ್ತಲ್ಲ ಅಂತ ಅನ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ, ಮಾರ್ನಿಂಗ್ ಇಲ್ಲಿ ಏನದನ ಅಂದ್ರ ರವಿ ಅನ್ನುವಂತ ವ್ಯಕ್ತಿ ಅದಾನ. ರವಿ ಅನ್ನುವಂತ ವ್ಯಕ್ತಿ ಮಾರ್ನಿಂಗ್ ಹೇಳ್ತಾನ, ಎದ್ದು ಕೂಡಲೇ ಅವ ಏನ್ ಮಾಡ್ಬೇಕು? ಬ್ರಷ್ ಮಾಡ್ಬೇಕು. ಅವ ಏನ್ ಮಾಡ್ತಾನ ಅಂದ್ರ ಬ್ರಷ್ ಮಾಡೋದು ಬಿಟ್ಟು ಬಿಡ್ತಾನ. ಬ್ರಷ್ ಮಾಡೋದು ಬಿಟ್ಟ, ಬ್ರಷ್ ಮಾಡೋದು ಬಿಟ್ಟ. ಹಿಂಗ ಎಲ್ಲಾ ಜನರು, ಇಡೀ ಆರ್ಥಿಕತೆಯಲ್ಲಿರುವಂತಹ ಎಲ್ಲಾ ಜನರು ನಾವು ಎದ್ದು ಬ್ರಷ್ ಮಾಡೋದು ಬೇಡ, ಬ್ರಷ್ ಅನ್ನ ಮಾಡೋದು ಬಿಟ್ಟು ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡ್ತಾರ. ಅವಾಗ ನಾವು ಪೇಸ್ಟ್ ಅನ್ನ ಖರೀದಿ ಮಾಡ್ತೀವಲ್ಲ, ಪೇಸ್ಟ್ ಅನ್ನ ಖರೀದಿಸುವಂತ ಅಥವಾ ಪೇಸ್ಟ್ ಅನ್ನ ಉತ್ಪಾದನೆ ಮಾಡುವಂತಹ ಎಲ್ಲಾ ಕಂಪನಿಗಳು ಮುಚ್ತವ. ಮುಚ್ಚಿದಾಗ ಅಲ್ಲೇನಾಯ್ತು? ಉದ್ಯೋಗ ಹೋಯ್ತು. ಉದ್ಯೋಗ ಏನಾಯ್ತು? ಲಾಸ್ ಆಯ್ತು. ಅಲ್ಲಿ ಜನರಿಗೆ ಆದಾಯ ಏನಾಯ್ತು? ಇಲ್ಲ. ನೆಕ್ಸ್ಟ್ ಮತ್ತೆ ಮುಂದಕ್ಕೆ ಇನ್ನೂ ಉಳಿತಾಯ ಮಾಡ್ಬೇಕಂದ್ರೆ ಮತ್ತೆ ಜೀವಿತನಕ್ಕೆ ಬೀಳ್ತೀರಿ ನೀವು. ಏನ್ ಮಾಡ್ತೀರಂದ್ರ ಜಳಕ ಮಾಡ್ತೀವಿ, ಸಾಬೂನುಗಳು ಬಳಸುವುದಿಲ್ಲ. ಸುಮಾರು ನೂರಕ್ಕಿಂತ ಹೆಚ್ಚು ಸಾಬೂನು ಕಂಪನಿಗಳದಾವ, ನೂರಕ್ಕಿಂತ ಹೆಚ್ಚು ಸಾಬೂನು ಕಂಪನಿಗಳವ, ಹೌದಾ? ಆ ಕಂಪನಿಗಳೇನಾಗ್ತಾವ? ಮುಚ್ತಾವ. ಅಲ್ಲಿರುವಂತಹ ಕೆಲಸಗಾರರು ಏನ್ ಬರ್ತಾರ? ಹೊರಗೆ ಬರ್ತಾರ. ಅವರ ಆದಾಯ ಏನಾಗ್ತದ? ಖಲಾಸ್. ಮುಂದೆ ಬಂದಂಗ ನೀವೆಲ್ಲರೂ ಏನ್ ಡಿಸೈಡ್ ಮಾಡ್ತೀರಿ? ನಾವು ಯಾರು ಹೋಟೆಲ್ಗೆ ಹೋಗುವುದಿಲ್ಲ ಅಂತೇಳಿ ಆರ್ಥಿಕತೆ ಎಲ್ಲಾ ಜನರು ಡಿಸೈಡ್ ಮಾಡಿಬಿಟ್ರಿ. ಉಳಿತಾಯ ಮಾಡ್ಬೇಕೆ, ರೊಕ್ಕ ಉಳಿಸ್ಬೇಕಾಗಿಲ್ಲ. ಅವಾಗ ಏನಾಗ್ತದ? ಹೋಟೆಲ್ಗಳು ಮುಚ್ತಾವ, ಅಲ್ಲಿ ಕೆಲಸ ಮಾಡೋರಿಗೆ ಉದ್ಯೋಗ ಇಲ್ಲ, ಅವರಿಗೆ ಉದ್ಯೋಗ ಇಲ್ಲ ಅಂದ್ರೆ ಏನಿಲ್ಲ, ಆದಾಯ ಇಲ್ಲ. ಮುಂದೆ ಬಂದಂಗ ಮುಂದೆ ಬಂದಾಗ ನಾವು ಬಟ್ಟೆಗಳನ್ನ ತೆಗೆದುಕೊಳ್ಳುವುದಿಲ್ಲ ಅಂತೇಳಿ ಡಿಸೈಡ್ ಮಾಡಿಬಿಡ್ತೀರಿ. ಎಲ್ಲರೂ ಡಿಸೈಡ್ ಮಾಡಿದ್ರಂದ್ರೆ ಎಲ್ಲಾ ಬಟ್ಟೆ ಅಂಗಡಿಗಳ ಮುಚ್ತಾವ, ಹೌದಾ? ಅವುಗಳ ಇಂದ ಮಾಡುವಂತ ದೊಡ್ಡ ಫ್ಯಾಕ್ಟ್ರಿಗಳು ಮುಚ್ತಾವ, ಅವರಿಗೆ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಬರುವಂತ ಕಾರ್ಮಿಕರ ಆದಾಯ ನಿಲ್ತದ. ಹಂಗಾಗಿ ಇಲ್ಲಿ ನಿಮಗ ಅಲ್ರಿ ಸರ್ ಇದೆಲ್ಲ ಚಲೋನೇ ಇಲ್ಲ, ನಮ್ಮ ರೊಕ್ಕ ಉಳಿತದ ಅನ್ಬೋದು. ನೀವ್ ಯಾರೇ ಆ ಫ್ಯಾಕ್ಟ್ರಿ ಕೆಲಸ ಮಾಡ್ತೀರ ಅಂದ್ರೆ ವಿಚಾರ ಮಾಡ್ರಿ, ನಿಮಗೇನ್ ತ್ರಾಸ ಆಗ್ತದ. ಹಂಗಾಗಿ ಉಳಿತಾಯ ಮಾಡುವುದು ಒಳ್ಳೇದಲ್ಲ ಅಂತೇಳಿ ಮಿತವ್ಯಯದ ವಿರೋಧ ಭಾಸ ಹೇಳ್ತದ. ಯಾಕೆ ಒಳ್ಳೇದಲ್ಲ ಅಂತೇಳಿ ಅಂದಾಗ ನೋಡಿ, ಒಂದು ಆರ್ಥಿಕತೆಯಲ್ಲಿ ಸಮಗ್ರ ಬೇಡಿಕೆಯು ಒಂದು ಆರ್ಥಿಕತೆಯಲ್ಲಿ ಸಮಗ್ರ ಬೇಡಿಕೆಯು ಎಪ್ಪತ್ತೈದರಷ್ಟು ಕಡಿಮೆ ಆಗ್ಯದ ನೋಡ್ರಿ. ನೀವೀಗ ನಿಮ್ಮ ಹತ್ರ ನೂರರಷ್ಟು ಬೇಡಿಕೆ ಅದ ಸರ್, ಎಲ್ಲರೂ ಖರ್ಚು ಮಾಡ್ಲಾತ್ರಿ. ನೀವೇನ್ ಮಾಡ್ತೀರ ಅಂದ್ರ ನಾವು ಏನ್ ಮಾಡೋಣ ಅಂದ್ರ ಇನ್ ಮುಂದ ಇಪ್ಪತ್ತೈದರಷ್ಟು ಏನ್ ಮಾಡೋಣ ಅಂದ್ರೆ ಖರ್ಚು ಮಾಡೋಣ, ಉಳಿದ ಎಪ್ಪತ್ತೈದು ಏನ್ ಮಾಡಿಬಿಡೋಣಪ್ಪ ಅಂದ್ರೆ ಎಪ್ಪತ್ತೈದು ಪ್ರತಿಶತದಷ್ಟು ನಾವು ಉಳಿತಾಯ ಮಾಡೋಣ ಅಂತ ನೀವು ಫಿಕ್ಸ್ ಆಗಿಬಿಟ್ರಿ, ಹೌದಾ? ನಿಮ್ಮ ಹತ್ರ ನೂರು ರೂಪಾಯಿ ಇರ್ತಾವ, ನೀವು ಇಪ್ಪತ್ತೈದು ರೂಪಾಯಿನ ಮಾತ್ರ ಖರ್ಚು ಮಾಡಿದ್ರಿ, ಎಪ್ಪತ್ತೈದು ರೂಪಾಯಿನ ನಾವು ಉಳಿತಾಯ ಮಾಡೋಣ ಅಂತ ವಿಚಾರ ಮಾಡಿದ್ರಿ. ಆ ಸಮಯದಾಗ ಏನಾಗ್ತ ನೋಡ್ರಿ, ಸಮಗ್ರ ಬೇಡಿಕೆ ಪ್ರಮಾಣ ಏನಾಯ್ತು? ಎಪ್ಪತ್ತೈದರಷ್ಟು ಕಡಿಮೆ ಆಯ್ತು. ಏನಾಯ್ತು? ನೀವು ಬೇ ಉಳಿತಾಯವನ್ನ ಎಪ್ಪತ್ತೈದರಷ್ಟು ಉಳಿತಾಯ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರಿ. ಅವಾಗ ಬೇಡಿಕೆ ಏನ್ ಇಳೀತು? ಎಪ್ಪತ್ತೈದರಷ್ಟು ಏನಾಯ್ತು? ಕಡಿಮೆ ಆಗ್ಬಿಡ್ತು. ಸೊ ಹಂಗಾಗಿ ಬೇಡಿಕೆ ಕಡಿಮೆ ಆಗ್ಯದ ಅಂದಾಗ ಪೂರೈಕೆ ಏನಾಗ್ತದೆ? ಆಟೋಮೆಟಿಕ್ ಪೂರೈಕೆ ಕೂಡ ಆಟೋಮೆಟಿಕ್ ಕಡಿಮೆ ಆಗ್ತದೆ. ಯಾಕಂದ್ರೆ ಯಾರು ತಗೊಳ್ಳಲಾಗ್ಯಾರ. ಹಂಗಾಗಿ ನಾನು ವಸ್ತುಗಳನ್ನ ನಾರೇ ಯಾಕೆ ಉತ್ಪಾದನೆ ಮಾಡ್ಲಿ ಅಂತೇಳಿ ಅವರು ಏನ್ ಮಾಡ್ತಾರ ಅಂದ್ರ ಪೂರೈಕೆ ಪ್ರಮಾಣ ಕಡಿಮೆ ಮಾಡ್ತಾರ. ಅಂತಹ ಸಮಯದಲ್ಲಿ ದಾಸ್ತಾನು ದಾಸ್ತಾನು ಗೋದಾಮಿನಲ್ಲಿ ಏನಾಗ್ತಂದ್ರ, ಗೋಡೌನ್ದಾಗ ಏನಾಗ್ತಂದ್ರ ರಾಶಿಗಟ್ಟಲೆ ವಸ್ತುಗಳ ಬಿದ್ದು ಬಿಡ್ತಾವ. ಆ ಟೈಮ್ದಾಗ ಯಾರು ಖರೀದಿ ಮಾಡಲಾಗ್ಯಾರ. ಖರೀದಿ ಎಟ್ಟದ? ಇಪ್ಪತ್ತೈದು ಎಪ್ಪತ್ತೈದರಷ್ಟು ವೇಸ್ಟ್ ಬೀಳಾಕತ್ತಾವ. ಹಂಗಾಗಿ ಎಪ್ಪತ್ತೈದರಷ್ಟು ಬೇಡಿಕೆ ಕಡಿಮೆ ಆಗ್ತದ. ಯಾಕಂದ್ರ ಉಳಿತಾಯದ ಪ್ರಮಾಣವನ್ನ ನೀವು ಹೆಚ್ಚು ಮಾಡಿಬಿಟ್ಟಿರಿ.
ಪೂರೈಕೆ ಪ್ರಮಾಣ ಕಡಿಮೆ ಆಯ್ತು. ಇದರಿಂದ ಇದನ್ನ ಅಡ್ಜಸ್ಟ್ ಮಾಡ್ಬೇಕಂತೇಳಿ ಅವ ಏನ್ ಮಾಡ್ತಾನಂದ್ರ ಮುಂದಿನ ವರ್ಷದಿಂದ ಅವ ನೂರರಷ್ಟು ಉತ್ಪಾದನೆ ಮಾಡುದಿಲ್ಲ, ಅವ ಎಷ್ಟು ಉತ್ಪಾದನೆ ಮಾಡ್ತಾನ? ಇಪ್ಪತ್ತೈದರಷ್ಟು ಉತ್ಪಾದನೆ ಮಾಡ್ತಾನ. ಹಂಗಂದ್ರ ನೂರರಷ್ಟು ಉತ್ಪಾದನೆ ಮಾಡಲು ಆತ ನೂರರಷ್ಟು ಉತ್ಪಾದನೆ ಮಾಡಲು ಸಾವಿರ ಜನರನ್ನ ಕೆಲ್ಸಕ್ಕೆ ತಗೋತಾನ. ಈಗ ಎಲ್ಲಾ ಜನರು ಏನ್ ಮಾಡ್ಲಕತ್ತಾರ ಅಂದ್ರೆ ಇಪ್ಪತ್ತೈದರಷ್ಟು ಖರೀದಿ ಮಾಡ್ಲಕತ್ತಾರ ಅಂದಾಗ ಇಪ್ಪತ್ತೈದರಷ್ಟು ಅವ್ನು ಉತ್ಪಾದನೆ ಮಾಡ್ಬೇಕಂದ್ರೆ ಎಷ್ಟು ಜನಕ್ಕೆ ತಗೋಬೇಕು? ಎರಡ್ನೂರ ಐವತ್ ಮಂದಿ ತಗೊಂಡ್ಬಿಡ್ತಾನ. ಹಂಗಾಗಿ ಇಲ್ಲಿ ಏಳ್ನೂರ ಐವತ್ ಜನ ಏನ್ ಮಾಡಿದ್ರು? ಉದ್ಯೋಗವನ್ನ ಕಳ್ಕೊಂಡ್ರು. ಉದ್ಯೋಗ ಕಳ್ಕೊಂಡ್ರು. ಉದ್ಯೋಗ ಕಳ್ಕೊಂಡ್ರು ಅಂದ್ರೆ ಇವ್ರಿಗೆ ಏನಿಲ್ಲ, ಆದಾಯ ಇಲ್ಲ. ಆದಾಯ ಇಲ್ಲ ಅಂದ್ರೆ ಏನ್ ಸಾಧ್ಯ ಇಲ್ಲ, ಇವ್ರು ವೆಚ್ಚ ಮಾಡುವುದಿಲ್ಲ. ವೆಚ್ಚ ಮಾಡುವುದಿಲ್ಲ ಅಂದ್ರೆ ಏನಾಗ್ತದ? ಮತ್ತ ಉಲ್ಟಾ ಹೊಡಿತದ. ಹಂಗಾಗಿ ಇದನ್ನು ಮುಂದಿನ ಸಮತೋಲನ ಸ್ಥಾಪಿಸಲು ಅವ ಏನ್ ಮಾಡ್ತಾನ ಅಂದ್ರೆ ಎಪ್ಪತ್ತೈದರಷ್ಟು ಕಡಿಮೆ ಮಾಡ್ತಾನ. ಅವಾಗ ಉತ್ಪಾದನಾಂಗಗಳ ಪಾವತಿ, ಭೂಮಿಗೆ ಪ್ರತಿಫಲವಾಗಿ ಗೇಣಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿ, ಸಂಘಟನೆ ಪ್ರತಿಫಲವಾಗಿ ಲಾಭ, ಇದರಿಂದ ಬರುವಂತಹ ಆದಾಯ ಕಡಿಮೆ ಆಗ್ತದ. ಇದರಿಂದ ಆರ್ಥಿಕತೆಯಲ್ಲಿ ಎಪ್ಪತ್ತೈದರಷ್ಟು ಆದಾಯ ಕಡಿಮೆ ಆದಾಗ ಏನಾಗ್ತದ ಅಂದ್ರ ನಿಮ್ಮೆಲ್ಲೂ ಕೂಡ ಎಫೆಕ್ಟ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತದ. ನೀವೇನ್ ಮಾಡಿಬಿಟ್ರಿ, ಉದ್ಯೋಗಗಳು ದೊರೆಯುವುದೇನಾಗ್ಬಿಡ್ತು, ಇಲ್ಲಿ ಸಾವಿರ ಉದ್ಯೋಗಗಳು ದೊರೆತಿದ್ದು ಈಗೇನ್ ದೊರೆಯಲಿಕತ್ತಾವ? ಎರಡ್ನೂರ ಐವತ್ತು ಏಳ್ನೂರ ಐವತ್ತು ಉದ್ಯೋಗಗಳು ಕಡಿಮೆ ಆದವು. ನಿಮ್ಮ ನಾಳೆ ಉದ್ಯೋಗ ಬೇಕಂತ ಹೋಗ್ತೀರಿ, ನಿಮ್ಗೆ ಉದ್ಯೋಗಗಳು ಸಿಗುವುದಿಲ್ಲ. ಹಂಗಾಗಿ ಬಹಳ ಆರ್ಥಿಕತೆಯಲ್ಲಿ ಉಳಿತಾಯ ಮಾಡೋದು ತಪ್ಪಂತ ಹೇಳುದಿಲ್ಲ, ಎಲ್ಲಾ ಜನರು ಉಳಿತಾಯ ಮಾಡ್ಲಕತ್ತಾರ ಅಂದ್ರೆ ಆರ್ಥಿಕತೆ ಸತ್ಯಾನಾಶ ಆಗ್ತದ ಅಂತ ಹೇಳಿ ನಾವು ನೋಡಬಹುದು. ಮುಂದೆ ನೋಡಿದಾಗ ಇದರ ಪರಿಣಾಮವಾಗಿ ಮುಂದಿನ ಸುತ್ತಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಉತ್ಪಾದಕರು ಉತ್ಪಾದನೆ ಪ್ರಮಾಣ ಕಡಿಮೆ ಮಾಡಿಬಿಡ್ತಾರೆ. ಉತ್ಪಾದನೆ ಪ್ರಮಾಣ ಕಡಿಮೆ ಮಾಡಿದಾಗ ಉದ್ಯೋಗ ಪ್ರಮಾಣ ಕಡಿಮೆ ಆಗ್ತದೆ. ಉದ್ಯೋಗ ಪ್ರಮಾಣ ಕಡಿಮೆ ಆದಾಗ ಆದಾಯದ ಪ್ರಮಾಣ ಕಡಿಮೆ ಆಗ್ತದೆ. ಆದಾಯ ಪ್ರಮಾಣ ಕಡಿಮೆ ಆದಾಗ ಮತ್ತೆ ನಿಮ್ಮ ಮೈ ಮೇಲೆ ಏನ್ ಮಾಡ್ತಂದ್ರ ಎಫೆಕ್ಟ್ ಬೀಳ್ತದ ಅಂತ ಹೇಳಿ ನಾವು ನೋಡಿದ್ವಿ. ಈ ರೀತಿಯಾಗಿ ಏನಾಗ್ತದಂದ್ರ ನಾವು ಉಳಿತಾಯ ಮಾಡಿದ್ರಾಗ ಇವೆಲ್ಲಾ ರೀತಿಯ ಎಫೆಕ್ಟ್ಗಳಾಗುವುದನ್ನ ನಾವು ನೋಡ್ತೀವಿ. ರೇಖಾಚಿತ್ರದಲ್ಲಿ ನೋಡಿದಾಗ ನೋಡ್ರಿ, ಸಮಗ್ರ ಪೂರೈಕೆ ಇಷ್ಟದ, ಹೌದಾ? ಸಮಗ್ರ ಪೂರೈಕೆ ನಲವತ್ತೈದು ಡಿಗ್ರಿಗೆ ಅದ, ಹೌದಾ? ನಿಮ್ಮ ಆದಾಯ ಪ್ರಮಾಣ ಏನಾಗ್ತಂದ್ರ ನಾರ್ಮಲ್ ಆಗಿ ನಿಮ್ಮ ಆದಾಯ ಪ್ರಮಾಣ ವಾಯ್ ಇರ್ತದ. ನಿಮ್ಮ ಆದಾಯ ಪ್ರಮಾಣ ಏನಾಗ್ತು ಹೆಚ್ಚಾಯ್ತಪ್ಪ ಅಂದ್ರ, ಹೌದಾ? ನಿಮ್ಮ ಆದಾಯದ ಪ್ರಮಾಣ ಹೆಚ್ಚಾಯ್ತಪ್ಪ ಅಂದ್ರ ನೀವೇನ್ ಮಾಡ್ತೀರಿ, ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಅದೇ ನಿಮ್ಮ ಆದಾಯದ ಪ್ರಮಾಣ ಕಡಿಮೆ ಆಯ್ತಂದ್ರ ಕಡಿಮೆ ಪ್ರಮಾಣದ ವಸ್ತುಗಳನ್ನ ಖರೀದಿಸ್ತೀರಿ. ನಿಮ್ಮ ಆದಾಯ ಕಡಿಮೆ ಆಯ್ತಂದ್ರ ಅಂದ್ರ ನಿಮ್ಮ ಆದಾಯ ಕಡಿಮೆ ಆಯ್ತಂದ್ರ ನಿಮ್ಮ ಬೇಡಿಕೆ ಪ್ರಮಾಣವು ಕೂಡ ಕಡಿಮೆ ಆಗ್ತದೆ. ನೀವು ಇಲ್ಲಿ ಇ ಇ ಅನ್ನುವಂತ ಬಿಂದುವಿನಲ್ಲಿ ಸಮತೋಲನ ಸಾಧಿಸ್ತೀರಿ. ನೆಕ್ಸ್ಟ್ ನಿಮ್ಮ ಆದಾಯ ಪ್ರಮಾಣ ಹೆಚ್ಚಾದಾಗ ನೀವು ಎಫ್ ಎನ್ನುವಂತ ಬಿಂದುವಿನಲ್ಲಿ ಅಥವಾ ಇ ಟು ಎನ್ನುವಂತ ಬಿಂದುವಿನಲ್ಲಿ ಸಮತೋಲನವನ್ನ ಸಾಧಿಸ್ತೀರಿ. ಮೇಲಿನ ರೇಖಾಚಿತ್ರದಲ್ಲಿ ತೋರಿಸಿದಂತೆ ಓ ಎಕ್ಸ್ ಅಕ್ಷದಲ್ಲಿ ಆದಾಯವನ್ನು, ಓ ಎಕ್ಸ್ ಅಕ್ಷ ಓ ವೈ ಅಕ್ಷದಲ್ಲಿ ಸಮಗ್ರ ಪೂರೈಕೆಯನ್ನು ತೋರಿಸಲಾಗಿದೆ. ವೈ ಆದಾಯದ ಬದಲಾವಣೆಯಿಂದ ಪೂರೈಕೆಯು ಸಹ ಬದಲಾವಣೆಯಾಗುತ್ತದೆ. ಅದೇ ರೀತಿ ಸೀಮಾಂತ ಅನುಭೋಗ ಪ್ರವೃತ್ತಿ ಹೆಚ್ಚಾದರೆ ಸೀಮಾಂತ ಅನುಭೋಗ ಪ್ರವೃತ್ತಿ ಹೆಚ್ಚಾದರೆ ಸೀಮಾಂತ ವೆಚ್ಚವೂ ಸಹ ಹೆಚ್ಚಾಗ್ತದೆ. ನಿಮ್ಮ ಅನುಭೋಗ ಹೆಚ್ಚಾಯ್ತಪ್ಪ ಅಂದ್ರ ವೆಚ್ಚ ಹೆಚ್ಚಾಗ್ತದ. ವೆಚ್ಚ ಹೆಚ್ಚಾಯ್ತಪ್ಪ ಅಂದ್ರ ನೀವು ಮಾಡುವಂತ ವೆಚ್ಚ ಏನು? ಇನ್ನೊಬ್ಬ ವ್ಯಕ್ತಿಗೆ ಆದಾಯ. ಹಂಗಾಗಿ ಅತಿಯಾದ ಉಳಿತಾಯವು ಅರ್ಥವ್ಯವಸ್ಥೆಗೆ ಹಾನಿಕರ ಅಂತೇಳಿ ನಾವು ನೋಡ್ಬೋದು. ಒಬ್ರು ಉಳಿತಾಯ ಮಾಡಿದ್ರೆ ತಪ್ಪಿಲ್ಲ, ಎಲ್ಲರೂ ಮಾಡಿದ್ರಪ್ಪ ಅಂದ್ರ ಆರ್ಥಿಕತೆ ಕೆಡತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿವರೆಗೆ ನಾವೇನ್ ಮಾಡಿದ್ವಿ ಅಂದ್ರೆ ಮಿತವ್ಯಯದ ವಿರೋಧಾಭಾಸ ಮತ್ತು ಸಮಗ್ರ ಪೂರೈಕೆಯನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ಮಿತವ್ಯಯದ ವಿರೋಧಾಭಾಸ ಎಕ್ಸಾಮ್ ಬರ್ತದ. ಸೊ ಅದನ್ನ ಬಗ್ಗೆ ನೀವು ಕಂಪ್ಲೀಟ್ ಆಗಿ ಸ್ಟಡಿ ಮಾಡ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾಪ್ಟರ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿಗೆ ಮುಗೀತದ. ಮುಂದಿನ ವಿಡಿಯೋದಲ್ಲಿ ಮುಂಗಡ ಪತ್ರವನ್ನ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್.